ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಂದೀಶ್. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಅಧ್ಯಾಯ 12, ಕೆಲವು ನೈಸರ್ಗಿಕ ವಿದ್ಯಮಾನಗಳು. ಈ ಪಾಠಕ್ಕೆ ಸಂಬಂಧಿಸಿದಂತೆ ಒಂದು ಚಟುವಟಿಕೆಯನ್ನು ಮಾಡೋಣ. ಚಟುವಟಿಕೆ ಸಂಖ್ಯೆ 12.2. ಚಟುವಟಿಕೆ ಹೆಸರು ಉಜ್ಜುವಿಕೆಯಿಂದ ಆವೇಶ ಪೂರಿತಗೊಳಿಸುವಿಕೆ. ಉಜ್ಜಲ್ಪಡುವ ವಸ್ತುಗಳಲ್ಲಿ ರೀಫಿಲ್, ಒಂದು ಅಳಿಸುವ ರಬ್ಬರ್, ಒಂದು ಬಲೂನ್ ಮತ್ತು ಒಂದು ಸ್ಟೀಲ್ ಚಮಚ. ಉಜ್ಜಲು ಉಪಯೋಗಿಸುವ ವಸ್ತುಗಳಲ್ಲಿ ಪಾಲಿಥೀನ್ ಚೀಲ, ಉಣ್ಣೆ ಬಟ್ಟೆ ಮತ್ತು ಒಣ ಕೂದಲು. ಈಗ ಇದನ್ನು ಪರೀಕ್ಷಿಸೋಣ. ಮೊದಲಿಗೆ ಒಂದು ರೀಫಿಲ್ ತೆಗೆದುಕೊಂಡು ಪಾಲಿಥೀನ್ ಚೀಲದಿಂದ ಉಜ್ಜೋಣ. ಇಲ್ಲಿ ನೀವು ಗಮನಿಸಬಹುದು, ಇಲ್ಲಿ ನಾವು ರೀಫಿಲ್ ಅನ್ನು ಉಜ್ಜಿದಾಗ ಅಲ್ಲಿ ಧನಾವೇಶಗಳು ಹೋದ ಕಾರಣ, ಪೇಪರ್ ಋಣಾವೇಶ ಇದ್ದ ಕಾರಣ ಇಲ್ಲಿ ಆಕರ್ಷಿಸುತ್ತಿದೆ. ಇದು ಆಕರ್ಷಿಸಿದರೆ ಅದು ಆವೇಶಪೂರಿತ ಎಂದರ್ಥ. ಈಗ ರಬ್ಬರ್, ಈ ರಬ್ಬರ್ ಅನ್ನು ಈಗ ಉಣ್ಣೆ ಬಟ್ಟೆಯಿಂದ ಉಜ್ಜುತ್ತೇನೆ. ಇಲ್ಲಿ ನೀವು ಗಮನಿಸಬಹುದು, ಇಲ್ಲೂ ಕೂಡ ಕಾಗದದ ಚೂರು ರಬ್ಬರ್ಗೆ ಅಂಟಿಕೊಂಡಿದೆ. ಇಲ್ಲಿ ಉಣ್ಣೆ ಬಟ್ಟೆಯಿಂದ ರಬ್ಬರ್ ಅನ್ನು ಉಜ್ಜಿದಾಗ ಇಲ್ಲಿ ಧನಾವೇಶಗಳು ಬಂದಿದ್ದರಿಂದ, ಅಲ್ಲಿ ಋಣಾವೇಶ ಇದ್ದ ಕಾರಣ ಇದು ಆಕರ್ಷಿಸುತ್ತದೆ. ಇದರ ಅರ್ಥ ಇದು ಆವೇಶಪೂರಿತ. ಬಲೂನ್ ಅನ್ನು ಉಣ್ಣೆ ಬಟ್ಟೆಯಲ್ಲಿ ಉಜ್ಜೋಣ. ಇಲ್ಲೂ ಕೂಡ ಗಮನಿಸಬಹುದು, ಇಲ್ಲೂ ಕೂಡ ಪೇಪರ್ ಅನ್ನು ಬಲೂನ್ ಆಕರ್ಷಿಸಿದೆ. ಇದು ಆವೇಶಪೂರಿತ. ಈಗ ಸ್ಟೀಲ್ ಚಮಚವನ್ನು ಪಾಲಿಥೀನ್ ಒಣಗಿದ ಕೂದಲಿಂದ ಉಜ್ಜೋಣ. ಆಕರ್ಷಿಸುವುದಿಲ್ಲ, ಏಕೆಂದರೆ ಒಣ ಕೂದಲಿನಲ್ಲಿ ಉಜ್ಜಿದಾಗ ಅಲ್ಲಿ ಧನಾವೇಶಗಳು ಬರುವುದಿಲ್ಲ. ಹಾಗಾಗಿ ಇದು ಆಕರ್ಷಿಸುವುದಿಲ್ಲ, ಇದು ಆವೇಶಪೂರಿತಗೊಳ್ಳುವುದಿಲ್ಲ. ಇದರಿಂದ ನಾವು ತಿಳಿಯಬಹುದೇನೆಂದರೆ, ಯಾವುದಾದರೂ ವಸ್ತು ಇದು ತೆಳುವಾದ ಪೇಪರ್ ಅನ್ನು ಆಕರ್ಷಿಸಿದರೆ ಅದು ಆವೇಶಪೂರಿತಗೊಂಡಿದೆ ಎಂದರ್ಥ. ವಿಕರ್ಷಿಸಿದರೆ ಅದು ಆವೇಶ ತಟಸ್ಥ ಎಂದರ್ಥ. ಧನ್ಯವಾದಗಳು.